ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಲ್ ಇನ್ ಒನ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಕುದುರೆ ಲಾಳಕ್ಕೆ ಪೂಜೆ ಮಾಡಿಟ್ಟಿದ್ದೀನಿ. ಇದನ್ನು ನಾವೇನಕ್ಕೆ ಪೂಜೆ ಮಾಡಬೇಕು, ಮನೆಗೆ ಇದನ್ನು ಯಾವ ವಾರ ತೊಗೊಬರಬೇಕು, ಹಾಗೆ ಇದನ್ನು ಪೂಜೆ ಮಾಡೋದ್ರಿಂದ ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಪ್ರತಿಯೊಂದು ವಿಷಯನೂ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಪೂಜೆ ಮಾಡೋದ್ರಿಂದ ತುಂಬ ಮನಿ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಆಗುತ್ತೆ. ಜೊತೆಗೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಹಾಗೂ ಇದನ್ನು ಮನೆ ಮುಂಭಾಗದಲ್ಲಿ ಯು ಆಕೃತಿಯಲ್ಲಿ ಹೊಡೆಯೋದ್ರಿಂದ ಆ ಮನೆಗೆ ಶನೇಶ್ವರನ ಕಾಟ ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ನಾವು ಕುದುರೆ ಲಾಳನ ತಗೊಬರ್ಬೇಕಾದ್ರೆ ಎರಡು ಪೀಸ್ ತಗೊಬರಬೇಕು. ಒಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಕ್ಕೆ ಹಾಗೂ ಒಂದು ಮೇನ್ ಡೋರಿಗೆ ಕಟ್ಟಬೇಕು. ಮತ್ತು ಅದು ಹೊಸ ತೊಗೊಬರಬೇಡಿ, ತುಂಬ ಹಳೆ ತೊಗೊಬರ್ರಿ ಹಾಗೂ ತುಂಬ ಸೌದಿರಬೇಕು, ಆ ಥರ ತಗೊಬನ್ನಿ. ಇದನ್ನು ಯಾವ ವಾರ ತಗೊಬರ್ಬೇಕಪ್ಪ ಅಂದರೆ ಇದನ್ನು ಗುರುವಾರನೇ ತೊಗೊಬರಬೇಕು. ಅದು ತಂದಾಗ ತುಂಬ ಗಲೀಜಾಗಿರುತ್ತೆ, ಆದ್ದರಿಂದ ಅದನ್ನು ಫಸ್ಟು ನಾವು ಮೊದಲು ಕ್ಲೀನ್ ಮಾಡ್ಕೋಬೇಕು. ಕುದುರೆ ಎಲ್ಲ ಕಡೆ ಓಡಾಡೋದ್ರಿಂದ ತುಂಬ ಗಲೀಜಾಗಿರುತ್ತೆ ಅದು. ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ಫ್ರೆಶ್ ವಾಟರ್ ಹಾಕಿ, ಆಮೇಲೆ ಅದಕ್ಕೆ ನಾನು ಆಕಳು ಗೋಮೂತ್ರ ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಕುದುರೆ ಲಾಳಕ್ಕೆ ಮೇನು ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಮಾಡಬೇಕು. ಯಾವ ಥರ ಅಂದರೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇರುತ್ತೆ ಅಥವಾ ಗಜಲಕ್ಷ್ಮಿ ಫೋಟೋ, ಯಾವುದಾದ್ರೂ ಲಕ್ಷ್ಮಿ ಫೋಟೋ ಇರುತ್ತೆ. ಆ ಫೋಟೋ ಮುಂದೆ ಅಕ್ಕಿ ಹಾಕಿ, ಒಂದು ಬೌಲಲ್ಲಿ ಅಕ್ಕಿ ಹಾಕಿ, ಅಕ್ಕಿ ಒಳಗೆ ನೀವು ಕುದುರೆ ಲಾಳನ ಯು ಶೇಪಲ್ಲಿಟ್ಟು ಪೂಜೆ ಮಾಡಬೇಕು. ನೋಡಿ, ಇವಾಗ ನಾನು ಗಂಜಲ್ಲಿ ಅಂದರೆ ಆಕಳು ಮೂತ್ರದಲ್ಲಿ ತೊರ್ಕೊಂಡು ಅದನ್ನು ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಒತ್ತಿ ಇಡ್ತಾಯಿದ್ದೀನಿ. ನಾನು ಮೊದಲು ಅರಿಶಿನ, ಕುಂಕುಮ, ಹೂವು ತಗೊಂಡಿದ್ದೀನಿ. ಒಂದು ಬೌಲಲ್ಲಿ ನಾನು ಅಶ್ವಗಂಧ ಪುಡಿ ಹಾಗೆ ಅರಿಶಿನ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಅದನ್ನು ಕುದುರೆ ಲಾಳಕ್ಕೆ ಹಚ್ಚುತ್ತಾ ಇದ್ದೀನಿ. ಇದು ಎಲ್ಲಿಂದ ತರಬೇಕು, ಇದು ಎಲ್ಲಿ ಸಿಗುತ್ತೆ ಅನ್ನೋದಾದರೆ, ಇದನ್ನು ಕುದುರೆ ಗಾಡಿ ಕಟ್ಟಿರ್ತಾರಲ್ಲ ಅವ್ರ ಹತ್ರ ಸಿಗುತ್ತೆ. 100 ರೂಪಾಯಿಗೆ ಎರಡು, ಇಲ್ಲಾಂದರೆ 100 ರೂಪಾಯಿಗೆ ಒಂದು, ಆ ರೀತಿ ಕೊಡ್ತಾರೆ. ನೀವು ಅಶ್ವಗಂಧನೇ ಆಗಲಿ ಅಥವಾ ಅರಿಶಿನನೇ ಆಗಲಿ ಎರಡು ಸೈಡು ಹಚ್ಚಬೇಕು. ನೋಡಿ, ಇವಾಗ ನಾನು ಅರಿಶಿಣನ ಹಚ್ಕೊತಾ ಇದ್ದೀನಿ. ಅರಿಶಿನ ಹಚ್ಕೊಂಡು ನೆಕ್ಸ್ಟ್ ಕುಂಕುಮ ಹಚ್ಕೊತಾ ಇದ್ದೀನಿ. ಕುಂಕುಮ ಹಚ್ಕೊಂಡು ಇದನ್ನು ಯಾವತ್ತು ಅಂದರೆ ಫ್ರಂಟ್ ಡೋರ್ಗೆ ನೀವು ಅಮಾವಾಸ್ಯೆ ಹಾಗೂ ಶನಿವಾರನೇ ಇದನ್ನು ಕಟ್ಟಬೇಕು. ಮೇನ್ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಅಗರಬತ್ತಿ ಮತ್ತು ಧೂಪದಿಂದ ಪೂಜೆ ಮಾಡಬೇಕು. ನಾವು ಇದನ್ನು ಪೂಜೆ ಮಾಡಿ ಎಲ್ಲಾದರೂ ಹೊರಗಡೆ ಅಂದರೆ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ ಇದನ್ನು ನಮಸ್ಕಾರ ಮಾಡ್ಕೊಂಡು ಹೋಗೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಮತ್ತು ಯಾರೆಲ್ಲ ಅಂಗಡಿ ಇಟ್ಟಿದ್ದೀರ, ಅಂಗಡಿನಲ್ಲಿ ಪೂಜೆ ಮಾಡೋರು ಇದನ್ನು ನಾರ್ತ್ ಫೇಸಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆ ಲಾಭ ಆಗುತ್ತೆ. ಮತ್ತು ಇದು ಲಕ್ಷ್ಮಿಗೆ ಮತ್ತು ಶನಿಗೆ ಕುದುರೆ ಅಂದರೆ ತುಂಬ ಇಷ್ಟ. ಈ ರೀತಿ ಕುದುರೆ ಲಾಳಕ್ಕೆ ಪೂಜೆ ಮಾಡೋದ್ರಿಂದ ನಿಮಗೆ ಮನಿ ಪ್ರಾಬ್ಲಮ್ಸ್ ಅಂತಲೇ ಅಲ್ಲ, ಆರ್ಥಿಕ ಪರಿಸ್ಥಿತಿನೂ ಸುಧಾರಿಸ್ತಾ ಹೋಗ್ತಾ ಇರುತ್ತೆ.
ಮತ್ತು ಕುದುರೆ ಲಾಳಕ್ಕೆ ನೀವು ಅರಿಶಿನ ಕುಂಕುಮ ಇಡೋದಾದರೆ ಬಿಸ ಸಂಖ್ಯೆಯಲ್ಲಿ ಇಡಬೇಕು. 5, 7, 9 ಈ ರೀತಿ ಹಚ್ಚಬೇಕು. ಇಷ್ಟೇ ಈ ಪೂಜೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.